karnataka ದಲ್ಲಿ ನಡೆಯಲಿರುವ ಲೋಕಸಭೆ ಚುನಾವಣೆ ದಿನಾಂಕ ಘೋಷಣೆ ಆಗಿದ್ದು, ಎರಡು ಹಂತದಲ್ಲಿ ಮತದಾನ ನಡೆಯಲಿದ್ದು, ಏಪ್ರಿಲ್ 26ರಂದು ಮೊದಲ ಹಂತದ ಮತದಾನ ನಡೆಯಲಿದೆ. ಇಂದಿನಿಂದಲೇ ನೀತಿ ಸಂಹಿತೆ ಜಾರಿ ಆರಂಭವಾಗಿದೆ ಎಂದು ಜಿಲ್ಲಾಧಿಕಾರಿ ಸತ್ಯಭಾಮ ಅವರು ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಹಾಸನ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ ವಿಧಾನಸಭಾ ಕ್ಷೇತ್ರಗಳು ಮತ್ತು ಇತರ ಮಾಹಿತಿಗಳನ್ನು ನಿನ್ನೆ ನೀಡಿದ್ದಾರೆ.
ಪುರುಷ, ಮಹಿಳಾ ಮತದಾರರು ಮತ್ತು ಅದರ್ಸ್ನೆಲ್ಲ ಸೇರಿಸಿದ್ರೆ ಇಷ್ಟು ಜನ ನಮಗೆ ಈಗ ಮತದಾನ ಮಾಡಲಿದ್ದಾರೆ. ಇದರ ಜೊತೆಗೆ ನಮಗೆ ಮತದಾನದ ಅಂದರೆ nomination, last day of filing ನಾಮಿನೇಷನ್ವರೆಗೂ ಇದನ್ನು ಕೊಡ್ಬೋದು, ಫಾರಂ 6 ಕೊಡ್ಬೋದು. ನಂಬರ್ ನಮೂನೆ 6ನ್ನು ಯಾರ್ಯಾರು ಮತದಾರ ಪಟ್ಟಿಯಲ್ಲಿ ತಮ್ಮ ಹೆಸರನ್ನು ನೋಂದಣಿ ಮಾಡಿಸ್ಲಿಕ್ಕೆ ಇಚ್ಛೆ ಇದೆ, ಯಾರ್ಯಾರಿಗೆ 18 ವರ್ಷ ಆಗಿದೆ ಅವರೆಲ್ಲರೂ ತಮ್ಮ ಇದನ್ನು ಕೊಡ್ಬೋದು. ನಮ್ಮ ನಮೂನೆ 6ನ್ನು ಕೊಟ್ಟು ನಮ್ಮ ಪೂರಕ ಪಟ್ಟಿ ಅಂತಂದ್ಬಿಟ್ಟು ಮಾಡಿ ಫೈನಲ್ ಆಗಿ ಹೇಳ್ತೀವಿ ತಮಗೆ. ಮತ್ತು ಇದಕ್ಕೆ ಅಡಿಷನ್ಸ್ ಇರುತ್ತೆ. ಸೊ ಈ ಮಾಹಿತಿಯನ್ನು ತಮ್ಮ ಹತ್ರ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ 17 ಲಕ್ಷದ ನಂಬರ್ 16 ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ನಮ್ಮ ಚುನಾವಣಾಧಿಕಾರಿಯು ಅಧಿಸೂಚನೆ ಹೊರಡಿಸುವ ದಿನಾಂಕ, ನಮ್ಮ ವೇಳಾಪಟ್ಟಿ ಲೋಕಸಭಾಗೆ ಅಡಿಷನಲ್ DEO ಅಂತಂದ್ಬಿಟ್ಟು ಹೇಳ್ತೀವಿ, ಸಹಾಯಕ ಚುನಾವಣಾಧಿಕಾರಿಯಾಗಿ.